ಪಾಂಡವಪುರ ತಾಲೂಕು ಕೆನ್ನಾಳು ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರ ಸ್ಥಾನದ ಚುನಾವಣೆಯಲ್ಲಿ ಜೆಡಿಎಸ್ ಮೇಲುಗೈ ಸಾಧಿಸಿದೆ. ಒಟ್ಟು ಹನ್ನೆರಡು ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದಿಂದ ಒಂಬತ್ತು ಮಂದಿ ನಿರ್ದೇಶಕರಾಗಿ ಜಯಗಳಿಸಿದ್ದಾರೆ. ರೈತ ಸಂಘದಿಂದ ಇಬ್ಬರು ಹಾಗೂ ಪಕ್ಷೇತರರಾಗಿ ಒಬ್ಬರು ಆಯ್ಕೆಯಾಗಿದ್ದಾರೆ. ಕೆನ್ನಾಳು ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಚುಕ್ಕಾಣಿ ಜೆಡಿಎಸ್ ಪಕ್ಷದ ತನ್ನದಾಗಿಸಿಕೊಂಡಿದೆ. ಮಾಜಿ ಸಚಿವ ಸಿ ಎಸ್ ಪುಟ್ಟರಾಜು ಸಹಕಾರದಿಂದ, ಮತದಾರರ ವಿಶ್ವಾಸದಿಂದ ಜೆಡಿಎಸ್ ಪಕ್ಷಕ್ಕೆ ಭರ್ಜರಿ ಗೆಲುವು ಸಾಧಿಸಿದೆ ಎಂದು ಜೆಡಿಎಸ್ ಕಾರ್ಯಕರ್ತರು ಸಂಭ್ರಮಿಸಿದರು. ಹಂಗೆ
ಟಿಕೆಟ್ ಕೊಡ್ಲೇಬಾರ್ದು ಅಂತ ನನ್ನ ಇದು ಮಾಡಿದ್ರು. ಆದ್ರೂ ಪುಟ್ಟರಾಜಣ್ಣವ್ರ ಒಂದು ಮಾತು ಅಂದಕ್ಕೆ ಅವ್ರಿಗೆ ನಾನು ಸಮರ್ಪಣೆ ಮಾಡ್ತೀನಿ. ಇವತ್ತು ನನ್ನ ಅಣ್ಣನಿಗೋಸ್ಕರ ನಾನು ದುಡಿತೀನಿ.
ನಿಮ್ಮ ಗೆಲುವಿನ ಪುಟ್ಟರಾಜ್ ಅವ್ರಿಗೆ ಸಮರ್ಪಿಸ್ತೀರಾ?
ಪುಟ್ಟರಾಜಣ್ಣ ನಮ್ಮ ಕಾರ್ಯಕರ್ತರು.
ತಡಿ ಅಣ್ಣ.
ರಮಣ ಬಾ, ರಮಣ ಬೈಲ್ ಬೇಗ.
ರಮಣ ಹಂಗೆ
ಅವ್ರು ಸರಿ, ಅವ್ರು ಎತ್ತಿದ್ರೆ. ಹಾ, ಪಾಂಡವಪುರ ತಾಲೂಕಿನ ಕೆನ್ನಾಳ ಗ್ರಾಮದಲ್ಲಿರ್ತಕ್ಕಂತಹ ಅರಳಳ್ಳಿ ಗ್ರಾಮ, ವಿಶ್ವೇಶ್ವರನಗರ ಮತ್ತೆ ಕೆನ್ನಾಳ ಗ್ರಾಮದ ಜಾತ್ಯತೀತ ಜನತಾದಳ ಹಾಗೂ ಬಿಜೆಪಿಯ ಮಿತ್ರ ಪಕ್ಷದಿಂದ ಸಮ್ಮಿಶ್ರವಾಗಿ ನಾವು ನಿಂತು ಪುಟ್ಟರಾಜಣ್ಣನವರ ನೇತೃತ್ವದಲ್ಲಿ ಹಾಗೂ ಬಿಜೆಪಿ ಒಂದು ಸಹಕಾರದಿಂದ, ಎಲ್ಲರ ಒಂದು ಸಹಕಾರದಿಂದ ಕೆನ್ನಾಳು ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಒಂಬತ್ತು ಅಭ್ಯರ್ಥಿಗಳನ್ನು ಗೆಲ್ಲಿಸುವ ಮುಖಾಂತರ ಒಂದು ಅವಿರೋಧ ಆಯ್ಕೆಯಾಗಿದೆ. ಇನ್ನು ಒಂಬತ್ತು ಜನವನ್ನ ಅತಿ ಬಹುಮತದಿಂದ ಅತಿ ಹೆಚ್ಚು ಮತಗಳನ್ನು ನೀಡಿ ಪ್ರತಿಯೊಬ್ಬ ನಾಗರಿಕರು ಸಹ ಈ ನಮ್ಮ ಪಕ್ಷದ ಮೇಲೆ ವಿಶ್ವಾಸ ಇಟ್ಟು ಇವತ್ತು ಜಯ ಗಳಿಸಿರ್ತಕ್ಕಂಥ ಪ್ರತಿಯೊಬ್ಬರಿಗೂ, ನಮಗೆ ಮತದಾನ ಮಾಡಿರ್ತಕ್ಕಂಥ ಮತದಾರರಿಗೂ ನಮ್ಮೆಲ್ಲರ ಪಕ್ಷದ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ, ಈ ಪಕ್ಷ ಏನ್ ಕೊಟ್ಟಿದೆಯೋ ಆ ಗೆಲುವು ಸಾರ್ವಜನಿಕರ ಗೆಲುವು, ಆ ಪಕ್ಷದ ಸಿದ್ಧಾಂತದಲ್ಲಿ ಇವತ್ತು ಎಲ್ಲರೂ ಒಂದು ಉನ್ನತ ಮಟ್ಟದ ಅಧಿಕಾರವನ್ನ ಆಳ್ಲಿ ಅಂತ ನಿಮ್ಮೆಲ್ಲರ ಪರವಾಗಿ ಕೈ ಮುಗಿದೆ. ಅಂತಹ ನಿರ್ಧಾರ ಬರೆದಿರತಕ್ಕಂಥವ್ರು ಅಭಿವೃದ್ಧಿ, ಪುಟ್ಟರಾಜಣ್ಣನವರ ಅಭಿವೃದ್ಧಿ ಮತ್ತೆ ನೇತೃತ್ವದಲ್ಲಿ ಇವತ್ತು ನಡೀತಾ ಇರ್ತಕ್ಕಂಥ ಒಂದು ಚುನಾವಣೆ ಏನಿದೆಯೋ, ಮೋದಿ ಮತ್ತೆ ಮೈತ್ರಿ ಸರ್ಕಾರದ ಏನು ಒಂದು ಬಹುಮತ ಇದೆಯೋ ಅದ್ರ ಪ್ರಕಾರ ಜನರು ಸಹ ಅವರ ಆಶಾ ಮನೋಭಾವನೆಗೆ ಧಕ್ಕೆ ತರದೇ ಇರೋ ರೀತಿ ನಾವು ಆಡಳಿತ ನಮ್ಮ ಬಂದಿರತಕ್ಕಂಥ ಆಯ್ಕೆ ಆಗಿರ್ತಕ್ಕಂಥ ಪ್ರತಿಯೊಬ್ಬರು ಅವ್ರಿಗೆ ಕೆಲಸ ನಿರ್ವಹಿಸುವಂತ ಒಂದು ಕೆಲಸ ಮಾಡ್ತಾರೆ ಅಂತ ಅವರೆಲ್ಲರೂ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ. ನಮ್ಮ ಮುಂದೆ ಇದೇ ರೀತಿ ನಮ್ಮ ಪಕ್ಷ ಸಂಘಟನೆ ಇರ್ಬೋದು, ಮತ್ತೊಂದಿರ್ಬೋದು, ಎಲ್ಲರೂ ಸಹಕಾರ ಇದೇ ರೀತಿ ಇರಲಿ. ನೀವಿಲ್ಲ ಅಂದ್ರೆ ನಾವ್ ಯಾವುದೇ ಸಹ ಪಕ್ಷನ ಸಹ ಕಟ್ಟಕ್ಕಾಗಲ್ಲ. ಪ್ರತಿಯೊಬ್ಬರ ದುಡಿಮೆ ಇವತ್ತು ಗೆಲುವು. ಆ ಗೆಲುವು ಏನಿದ್ರು ಅವ್ರಿಗೆ ಸಮರ್ಪಿಸಬೇಕೆ ವಿನಃ ಇಲ್ಲಿ ನಮ್ಮ ಅಭ್ಯರ್ಥಿಗಳ ಗೆಲುವು ಅವರ ಪರಿಶ್ರಮದ ಒಂದು ಕೂಸು, ಆ ಕೂಸನ್ನ ನೆನಸು ಮಾಡುವಂಥದ್ದು ಆಗ್ಬೇಕು ಅಂತ ಈ ಮೂಲಕ.
ಕೃಷಿ ಸಹಕಾರ ಸಂಘದಲ್ಲಿ ಹನ್ನೆರಡಕ್ಕೆ ಒಂಬತ್ತು ಮತದಾರನ ಕೊಟ್ಟು ಒಂದು ಮರು ಆಯ್ಕೆ ಇದರಿಂದ ಇಲ್ಲಿ ಇದಾಗಿದ್ದರಿಂದ ಪುಟ್ಟರಾಜಣ್ಣರ ಕಾರ್ಯನೇತೃತ್ವ ವಹಿಸಿ ಇಲ್ಲಿ ಎಲ್ಲ ಅಭ್ಯರ್ಥಿಗಳಿಗೂ ಗೆಲುವನ್ನು ತಂದುಕೊಟ್ಟ ಸಾರ್ವಜನಿಕರು ಮತ್ತು ಮತದಾರ ಬಂಧುಗಳಿಗೆ ಈ ಗೆಲುವನ್ನು ಸಮರ್ಪಣೆ ಮಾಡುತ್ತೇವೆ.
ಫಸ್ಟ್
ತುಂಬ ಖುಷಿ ಆಗ್ತಿದೆ, ಎಲ್ಲರ ಬೆಂಬಲದಿಂದ ಗೆದ್ದಿದ್ದೀನಿ.
ಜನಗಳು ಜಾಸ್ತಿ ಓಟ್ ಹಾಕಿದ್ದಾರೆ ನಿಮಗೆ, ಅದ್ರ ಬಗ್ಗೆ ಏನು ವಿಶ್ವಾಸ ಇಟ್ಕೊಂಡಿದ್ರೆ ಜನಗಳು ನಿಮ್ಮ?
ಎಲ್ಲ ಮ ಎಲ್ಲ ವಿಶ್ವಾಸ ಇತ್ತು, ಎಲ್ಲ ಷೇರುದಾರರು ಮತದಾನ ಮಾಡಿರೋದಕ್ಕೆ ಗೆದ್ದಿದ್ದೇನೆ.
ಯಾವ ನಾಯಕರು ಬೆಂಬಲ ಕೊಟ್ಟಿದ್ರು ಸರ್ ನಿಮಗೆ ಒಂದಷ್ಟು?
ಎಲ್ಲ ನಾಯಕರು.
ಈಗ ಗೆದ್ದಾಗ ಏನು ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ ಮುಂದೆ?
ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತ ಇದ್ದೀನಿ.
ಸರ್, ಏನು ನಮ್ಮ ಜನಗಳಿಗೆ ಉತ್ತಮ ರೀತಿ ಸಾಲ ಕೊಡಿಸಿ ನಮ್ಮ ಸೊಸೈಟಿನ ಹೆಚ್ಚಿನ ರೀತಿಲಿ ಮುಂದುವರ್ಸ್ಬೇಕಂತ ನಾನು ಆಸೆ ಇಟ್ಕೊಂಡಿದ್ದೀನಿ.
ಪಕ್ಷಗಳು ಒಗ್ಗೂಡ್ಸ್ಕೊಂಡು ಗೆಲುವು ಸಾಧಿಸಿದ್ವಿ. ಅಣ್ಣ ತಮ್ಮಂದಿರಾಗ್ಬೋದು, ಭಾವ ಭಾಮೈಕ್ಳಾಗ್ಬೋದು, ಊರಿನ ಯಜಮಾನ್ರಾಗ್ಬೋದು, ಗ್ರಾಮಸ್ಥರಾಗ್ಬೋದು, ಎಲ್ಲರಿಂದ ಒಕ್ಕೂಟವಾಗಿ ಗೆದ್ದಿದ್ದೀವಿ. ಇದು ನಾವು ಒಂದು ಅಭಿವೃದ್ಧಿ ಮಾಡ್ಕೊ ಹೋಗೋಕ್ಕೆ ಸಹಕರಿಸ್ತೀವಿ.
ಯಾವ ರೀತಿ ಅಂದರೆ, ಒಂದು ಬೋರ್ಡ್ ಬಂದಾಗ ಅವರು ಬೋರ್ಡಲ್ಲಿ ಯಾವ್ದು ನಿರ್ಣಯ ತಗೋತಾರೆ ಅದ್ರ ಮೇಲೆ ಸಹಕರಿಸ್ತಾರೆ.
ಪತ್ತಿನ ಸಹಕಾರ ಸಂಘ ಪಾಂಡವಪುರ ತಾಲೂಕು ಇದರ ರಿಟರ್ನಿಂಗ್ ಆಫೀಸರ್ ಅವರ ಕಾರ್ಯಾಲಯದಿಂದ ಚುನಾವಣಾಧಿಕಾರಿಗಳ ಪರವಾಗಿ ಫಲಿತಾಂಶ ಈ ರೀತಿ ಇದೆ. ಸಾಮಾನ್ಯ ಕ್ಷೇತ್ರ ಸಾಲಗಾರರ ಕ್ಷೇತ್ರ ಸಾಮಾನ್ಯ ಕ್ಷೇತ್ರ K H Lokesh Gowda late Bombegowda Kennalu, K H Doddegowda, K Ramegowda, K M Rajendra, M Swamy, ಮಹಿಳಾದಿಂದ K T Padma Kalavathi, ಹಾಗೆ ಪರಿಶಿಷ್ಟ ಪಂಗಡ ಅವಿರೋಧ ಆಯ್ಕೆ ಕೆ ಕೆ ಕಾಳಯ್ಯ, ಹಾಗೆಯೇ ಪರಿಶಿಷ್ಟ ಜಾತಿಯಿಂದ ಕೆ ಜೆ ಗಿರೀಶ, ಹಾಗೆಯೇ ಹಿಂದುಳಿದ ವರ್ಗ ಪ್ರವರ್ಗ ಎ ಮೀಸಲು ಬಸವರಾಜು, ಹಾಗೆಯೇ ಹಿಂದುಳಿದ ವರ್ಗಗಳ ಪ್ರವರ್ಗ ಬಿ ಮೀಸಲು ಕೆ ಬೆಟ್ಟೇಗೌಡ, ಅದೇ ರೀತಿಯಾಗಿ ಸಾಲಗಾರರಲ್ಲದ ಕ್ಷೇತ್ರ ಕೆ ವಿ ಅಭಿನಂದನ್ ಸಾಮಾನ್ಯ. ಹೀಗೆ ಇದು ಫಲಿತಾಂಶ. ಎಲ್ಲರಿಗೂ ಶುಭ ಆಗಲಿ.